ರಾಜ್ಯ ಬ್ರಾಹ್ಮಣ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷರುಗಳಾಗಿ ನೂತನವಾಗಿ ಆಯ್ಕೆಯಾದ ರವಿಶಂಕರ್ ರವರು, ರಾಜಶೇಖರ ರಾವ್ ರವರು, ಅನಿಲ್ ರವರನ್ನು ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಡಾಕ್ಟರ್ ಎ ಎಚ್ ಬಸವರಾಜುರವರು ಹಾಗೂ ಕೃಷ್ಣ ಗ್ರ್ಯಾಂಡ್ ಗೆಳೆಯರ ಬಳಗದ ಎಲ್ಲ ಸ್ನೇಹಿತರು ಸೇರಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ವೆಂಕಟೇಶ್, ನಾರಾಯಣ್ ಸ್ವಾಮಿ, ಬೋರೇಗೌಡರು, ಅನಿಲ್, ಸುನಿಲ್, ಅನಿತಾ ಭಾರದ್ವಾಜ್, ಪರಮೇಶ್ವರ ಗುಪ್ತಾ, ಆನಂದ್, ಮುನೇಗೌಡರು, ರಾಜ್ಕುಮಾರ್ ಹಾಗೂ ಇತರೆ ಸದಸ್ಯರು ಅಭಿನಂದಿಸಿದರು.
ಇವತ್ತು ನಮ್ಮ ಪದ್ಮನಾಭನಗರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲೇ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಕೇಂದ್ರ ಕಚೇರಿ, ಆ ಕೇಂದ್ರ ಕಚೇರಿಯ ನೂತನವಾಗಿ ರಾಜ್ಯ ಬ್ರಾಹ್ಮಣ ಸಂಘದ ತ್ರಿಮೂರ್ತಿಗಳು ಉಪಾಧ್ಯಕ್ಷರಾಗಿ ಇವತ್ತು ಆದೇಶವನ್ನು ಮಾನ್ಯ ಅಧ್ಯಕ್ಷರಾದಂಥ ರಘು ಅವರು ಆದೇಶ ಮಾಡಿದ್ದಾರೆ. ಅದರಲ್ಲಿ ರವಿಶಂಕರ್ ಅವರು ಮತ್ತು ರಾಜಶೇಖರ್ ಅವರು ಮತ್ತು ನಮ್ಮ ಅನಿಲ್, ಮೂರು ಜನ ನಮ್ಮ ಕ್ಷೇತ್ರದ ವ್ಯಾಪ್ತಿಯ ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಮೂರು ಜನ ನಮ್ಮ ರಾಜ್ಯದ ಬ್ರಾಹ್ಮಣ ಸಂಘದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕೃಷ್ಣ ಗ್ರ್ಯಾಂಡ್ ಸ್ನೇಹ ಕೂಟದ ವತಿಯಿಂದ ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಚಲನಚಿತ್ರ ನಟಿಯಾದಂಥ ಪುಷ್ಪಾ ಸ್ವಾಮಿಯವರು, ಸಮಾಜಮುಖಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಅನಿಕೇತನ ಬಳಗದ ಅಧ್ಯಕ್ಷರಾದಂಥ ಅನಿತಾ ಭಾರದ್ವಾಜ್ ಅವರು, ಬನಶಂಕರಿ ದೇವಾಲಯದ ಧರ್ಮದರ್ಶಿಯಾಗಿ ಕೆಲಸ ಮಾಡಿರ್ತಕ್ಕಂಥ ರವಿಶಂಕರ್ ಅವರು, ವೆಂಕಟೇಶ್ ಅವರು, ಮತ್ತು ರಾಜ್ ಪರಮೇಶ್ವರ್ ಗುಪ್ತಾ ಅವರು, ಬೋರೇಗೌಡರು, ನಮ್ಮ ಮಹಾದೇವಪ್ಪನವರು, ನಾರಾಯಣ ಸ್ವಾಮಿ ಅವರು, ಜೂನಿಯರ್ ರಾಜ್ಕುಮಾರ್ ಅವರು, ನಮ್ಮ ನರಸಿಂಹ ಅವರು, ಆನಂದ್ ಅವರು, ಸುನೀಲ್ ಅವರು, ಎಲ್ಲರೂ ಇವತ್ತು ಈ ಮೂರು ಜನ ಸಮಾಜಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದಿವಂಗತ ಬಿ ಎನ್ ಸುಬ್ರಹ್ಮಣ್ಯವರ ನೆನಪನ್ನು ನಾನು ಯಾಕೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, ಈ ಸಮಾಜ ಇವತ್ತೇನಾದ್ರೂ ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿ ಉಜ್ವಲವಾಗಿ ಬೆಳೀತಾ ಇದ್ದರೆ, ಬನಶಂಕರಿ ಥರ್ಡ್ ಸ್ಟೇಜಲ್ಲಿ ಮಹಿಳಾ ಹಾಸ್ಟ್ಲು ನಡೀತಾ ಇದ್ದರೆ ಅದಕ್ಕೆ ಮೊದಲನೇ ಹೆಜ್ಜೆ ಬಿ ಎನ್ ಸುಬ್ರಹ್ಮಣ್ಯವರು. ಅವರು ನನಗೆ ಗುರುಗಳು.
ಅವ್ರು ಹೇಳಿರ್ತಕ್ಕಂಥ ಸಮಾಜಕ್ಕೆ ಏನೇನು ಕೆಲಸ ಹೇಳಿದ್ರೋ ಅಷ್ಟು ಕೆಲಸವನ್ನು ಚಾಚು ತಪ್ಪದೆ ನಾವೆಲ್ಲ ಮಾಡಿದ್ದೀವಿ. ಅನಿಲ್ ಇರ್ಬೋದು, ಕೆ ಎಸ್ ನಾಗರಾಜ್ ಇರ್ಬೋದು, ಟಿ ವಿ ಕೃಷ್ಣ ಕೃಷ್ಣ ಅವ್ರು ಇರ್ಬೋದು, ರವಿಶಂಕರ್ ಇರ್ಬೋದು, ಅನೇಕ ಎಲ್ಲ ನಾವು ಸಮಾಜಮುಖಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಸಮಾಜಕ್ಕೆ ಸಮಾಜಕ್ಕೆ ಏನಾದರೂ ಒಂದು ಕೆಲಸ ಆಗಬೇಕು ಅಂತ ಒಂದು ಸಾರಥ್ಯವನ್ನು ಈ ಸಾರಿ ಮೂರು ಜನ ರಾಜಶೇಖರ್ ಅವರು, ರವಿಶಂಕರ್ ಅವರು ಮತ್ತು ಅನಿಲ್ ಅವರು ವಹಿಸ್ಕೊಂಡಿದ್ದಾರೆ. ಅವರಿಗೆ ಸಂಪೂರ್ಣ ಸಹಕಾರವನ್ನು ನಾವು ಹಿಂದೆ ಅಂದರೆ ಯಾವ ರೀತಿ ಕೊಟ್ಟಿದ್ವು, ಮುಂದೆನೂ ಆ ರೀತಿ ಈ ಸಮಾಜದ ಜೊತೆ ನಾವಿರ್ತೀವಿ. ನೀವು ಹೆಚ್ಚಿನ ರೀತಿ ಸಮಾಜಕ್ಕೆ ತುಳಿತಕ್ಕೆ ಯಾರು ಒಳಗಾಗ್ತಾರೆ ಅಂಥವ್ರಿಗೆ ಧ್ವನಿ ಆಗಬೇಕು. ಸಮಾಜಮುಖಿಯ ಕೆಲಸ ಇನ್ನೂ ಹೆಚ್ಚು ಉಜ್ವಲವಾಗಿರ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ.
ಆ, ನಮಸ್ಕಾರ, ನಾನು ರಾಜಶೇಖರ್ ರಾವ್ ಅಂತ. ನಮ್ಮ ಸ್ನೇಹಿತರಾದ ಬಸವರಾಜ್ ಅವರು ನನಗೆ ಸುಮಾರು ಹದಿನೈದು ವರ್ಷಗಳ ಪರಿಚಯ. ಆ, ನಮ್ಮೆಲ್ಲರ ಹಿರಿಯ ಅಣ್ಣ ಇದ್ದಂಗೆ. ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಅನೇಕ ರೀತಿಯಲ್ಲಿ ನೆರವು ಕೊಟ್ಟಿರ್ತಾರೆ. ಹಿಂದೆ ಒಮ್ಮೆ ನಮ್ಮ ಸಮಾಜ ಅಂದರೆ ನಮ್ಮ ಗಾಯತ್ರಿ ಭವನದ ಟ್ಯಾಕ್ಸ್ ಪ್ರಾಬ್ಲಮ್ ಆಗಿದ್ದಾಗ, ಇದು ನಮ್ಮ ಸಮಾಜದ ಕೆಲಸ, ನನ್ನ ಪರ್ಸನಲ್ ಕೆಲಸ ಅಂತ ನಮ್ಮ ಅಣ್ಣ ಆದ ಬಸವರಾಜ್ ಅವರು ಅದನ್ನ ತಮ್ಮ ಇದರಿಂದ ಸುಮಾರು ಹತ್ತು ಹದಿನೈದು ಲಕ್ಷ ರೂಪಾಯಿಯನ್ನ ಸಮಾಜಕ್ಕೆ ಉಳಿಸ್ಕೊಟ್ಟಿದ್ದಾರೆ.
ನಲವತ್ತೇಳು ಲಕ್ಷ
ನಲವತ್ತು ಸಾರಿ ನಲವತ್ತೇಳು ಲಕ್ಷ ರೂಪಾಯಿಯನ್ನ ಉಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಮಾಜ ಯಾವಾಗಲೂ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಬರುತ್ತೆ. ನಮ್ಮ ಯಾರೇ ಈ ತರ ಎಲೆಕ್ಟ್ ಆದ್ರೂ ಮೆಂಬರ್ಸು ಅವರನ್ನ ಕರೆದು ಗೌರವಿಸುವಂತಹ ಒಂದು ಪ್ರಕ್ರಿಯೆಯನ್ನ ಅವರು ಯಾವಾಗಲೂ ಇಟ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಪರವಾಗಿ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀವಿ ನಾವು.
ನಮ್ಮ ಬಸವರಾಜ್ ಸಾಹೇಬರು, ನಾನು ಭಾಳ ಹಿಂದೆ ಬರೀ ಸಿನಿಮಾದಲ್ಲೇ ಇದ್ದೆ. ಎಲ್ಲ ಇಲ್ಲಿ ಸಮಾಜ ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಇದ್ದು ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಆಗ ಬಿ ಜೆ ಪಿಗೆ ಸೇರಿಸಿದ್ರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಅಲ್ಲೂ ಅವ್ರ ಜೊತೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಈಗ ನಮ್ಮ ಸಮಾಜ ಬ್ರಾಹ್ಮಣರ ಸಮಾಜದಲ್ಲೂ ಕೂಡ ಈಗ ರಾಜ್ಯ ಉಪಾಧ್ಯಕ್ಷ ಆಗಿರೋದು ಕೂಡ ಈ ಪ್ರೋತ್ಸಾಹಕ್ಕೆ ಇದಾಗಕ್ಕೆ ನಮ್ಮ ಬಸವರಾಜು ಅವರೇ ಕಾರಣ. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಜೊತೆಗೆ ಇವತ್ತು ನಮ್ಮ ಅಧ್ಯಕ್ಷರು ಬರಬೇಕಾಯಿತು, ಅವ್ರ ಮಗನ ಮದುವೆ ಇರೋದ್ರಿಂದ ಇವತ್ತು ಬರೋಕ್ಕಾಗಿಲ್ಲ. ಮುಂದೆ ಯಾವತ್ತಾರು ಒಂದ್ ದಿವಸ ಬಸವರಾಜಣ್ಣ ಎಲ್ಲಿ ಕರೆದ್ರು ಅಲ್ಲಿಗೆ ಹೋಗೋಣ ಅಂತ ಇವತ್ತು ಬೆಳಗ್ಗೆ ಹೇಳಿದ್ರು. ನಾನು ಸಮ ನಮ್ಮ ನಾಯಕರು ಹೇಳ್ದಂಗೆ ಬಸವರಾಜ್ ಅವರು ಸಮಾಜದ ಜೊತೆಲಿದ್ದು ಕೆಲಸ ಮಾಡಿಕೊಂಡು ಶ್ರದ್ಧೆಯಿಂದ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬಸವರಾಜ್ ಅವರು ನಮಗೆ ಭಾಳ ವರ್ಷಗಳಿಂದಲೂ ಬಸಣ್ಣ ಅಂತಲೇ ಪರಿಚಯ. ಅವರು ಸುಮಾರು ನನಗೂ ಅವ್ರಿಗೂ ಪರಿಚಯ ಆಗಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಗಿರ್ಬೋದು. ಅವತ್ತಿನಿಂದ ನಾವು ಜೊತೆಲೇ ಇದ್ದೀವಿ. ನಾವು ಯಾವತ್ತೂ ಕೂಡ ಅವರು ಬೇರೆ ಸಮಾಜ, ನಾವು ಬೇರೆ ಸಮಾಜ ಅಂಥೇಳಿ ಯಾವತ್ತೂ ಅಂದ್ಕೊಂಡಿಲ್ಲ. ನಾವೆಲ್ಲ ಒಟ್ಟಿಗೆ ಇರೋರು ಅಂತಲೇ ನಮ್ಮ ಭಾವನೆ. ಇವತ್ತು ನಾವು ಬ್ರಾಹ್ಮಣ ಸಂಘದಿಂದ ನಮ್ಮನ್ನು ಪದಾಧಿಕಾರಿಗಳನ್ನ ಮಾಡಿರೋದಕ್ಕೆ ಇವತ್ತೇನು ಬಸವರಾಜ್ ಅವರು ನಮಗೆ ಕರೆದು ಇಲ್ಲಿ ಗೌರವವನ್ನು ಅರ್ಪಿಸಿದ್ದಾರೆ, ಅದಕ್ಕೆ ನಾವು ಅವರಿಗೆ ಫಸ್ಟು ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ನಿಮ್ಮ ಮನೆಯಲ್ಲಿ ಫೋನ್ ಮಾಡಿದ್ನಲ್ಲ ಕೇಳು.
ಯಾಕೆಂದರೆ ನಮಗೆ ಸಹಿಷ್ಣುತೆ ಅನ್ನೋದು ನಮ್ಮ ಜೀನಲ್ಲೇ ಬಂದಿದೆ.
ನಮಗೆ ಅವ್ರು ಬೇರೆ ಇವ್ರು ಬೇರೆ ಇವ್ರು ಬೇರೆ, ನಾವು ಸಂಘಟಿತರಾಗೋದು ನಮ್ಮ ಸಮಾಜ ಬಲಿಷ್ಠವಾಗಲಿ ಅನ್ನೋ ಕಾರಣಕ್ಕೆ ಹೊರತು ಇನ್ನೊಬ್ಬರ ಮೇಲಿನ ದ್ವೇಷಕ್ಕಲ್ಲ. ಆ ಕಾರಣದಿಂದ ನಾವು ಇವತ್ತೇನು ನಮ್ಮ ಸಂಘಟನೆಯನ್ನು ಬಲಪಡಿಸೋದಕ್ಕೋಸ್ಕರ ಕೆಲಸ ಮಾಡೋದಕ್ಕೆ ಹೊರಟಿದ್ದೀವಿ. ಅಂಥ ಸಂದರ್ಭದಲ್ಲಿ ಎಲ್ಲ ಸಮ ಬೇರೆ ವಿವಿಧ ಸಮಾಜಗಳ ಮುಖಂಡರ ಸಲಹೆ ಸಹಕಾರ ಎಲ್ಲವೂ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಬಸವರಾಜ್ ಅವರು ನಮ್ಮ ಜೊತೆಲಿ ಇರ್ತಾರೆ ಅಂತ ಆಶಿಸಿ ಇವತ್ತು ಏನು ಅವ್ರು ನಮಗೆ ಸನ್ಮಾನ ಮಾಡಿದ್ದಾರೆ, ಇದಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ.